ರಾಜ್ಯ ರಾಜಕೀಯದಲ್ಲಿ ಟಾಕ್ ವಾರ್ ದಿನೇ ದಿನೇ ಜೋರಾಗ್ತಿದೆ. ರಾಜ್ಯದಲ್ಲಿ 3ನೇ CM ಸೀಟು ಹತ್ತುವ ಕಾಲ ಸಮೀಪಿಸಿದೆ ಅಂತ Congress ನಾಯಕರು ವ್ಯಂಗ್ಯವಾಡಿದ್ದಾರೆ. ಅಮಿತ್ ಶಾ ಬಂದು ಹೋದ ನಂತರ BJP ಯಲ್ಲಿ ಮಹತ್ತರ ಬದಲಾವಣೆಗಳಾಗ್ತಿವೆ. ಕಮಲಪಾಳ್ಯದಲ್ಲಿ ಮೋಡ ಕವಿದ ವಾತಾವರಣ ಸೃಷ್ಟಿಯಾಗಿದೆ. 40% ಸರ್ಕಾರದಲ್ಲಿ 3ನೇ CM ಕಾಲ ಸನ್ನಿಹಿತವಾಗಿದ್ದು ಸಿಎಂ ಗೊಂಬೆಯಾಟ ಮುಗಿಯುವ ಹಂತಕ್ಕೆ ಬಂದಿದೆ. ಅಮಿತ್ ಶಾ ಬಂದು ಹೋದ್ಮೇಲೆ BJP ಯಲ್ಲಿ ಸಂಭ್ರಮವೇ ಇಲ್ಲ ಅಂತ Congress ಟ್ವೀಟ್ ಏಟು ಕೊಟ್ಟಿದೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಮಾತನಾಡಿದ್ದು, ರಾಜ್ಯ BJP ಗೊಂದಲದ ಗೂಡಾಗಿದೆ ಅಂತ ಹೇಳಿದ್ರು.
ಬಗ್ಗೆ ಸದ್ಯಕ್ಕೆ ಅವ್ರ ಪಕ್ಷಕ್ಕೆ ಬಿಟ್ಟಂತ ವಿಚಾರ, ಅವ್ರ ಇಂಟರ್ನಲ್ ವಿಚಾರ. ಉತ್ತಮವಾದಂಥ ಆಡಳಿತ ಕೊಡ್ತಾರೆ ಅಂತೇಳಿ ಜನ ನಿರೀಕ್ಷೆ ಮಾಡಿದ್ರು. ನಮಗಂತೂ ನಂಬಿಕೆ ಇರಲಿಲ್ಲ. ಇವೆಲ್ಲ ಏನೇನು ಗೊಂದಲ ಶುರು ಆಗಿದೆ, ಅವರ ಇಂಟರ್ನಲ್ ಪ್ರಾಬ್ಲಮ್ ಬಹುಶಃ ಗೊಂದಲದ ಗೂಡಾಗಿದೆ. ಇಡೀ BJP ಗೊಂದಲದ ಗೂಡು. ಕರಪ್ಷನ್ ಜಾಸ್ತಿ ಆಗಿದೆ ಅನ್ನೋದನ್ನು ಕೂಡ ಡೆಲ್ಲಿಯವ್ರಿಗೂ ಗೊತ್ತಿದೆ.